ಸ್ನೇಹಿತರೆ, ಈಗ ಶ್ರಾವಣ ಮಾಸ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ. ಶ್ರಾವಣ ಮಾಸ ಆರಂಭ ಆಗ್ತಾ ಇರೋದು ಜುಲೈ ಇಪ್ಪತ್ತೈದನೇ ತಾರೀಕಿನಿಂದ ಶ್ರಾವಣ ಮಾಸ ಆರಂಭ ಆಗ್ತದೆ. ಈ ಶ್ರಾವಣ ಮಾಸದಲ್ಲಿ ಕೆಲವು ಆಚರಣೆಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಯಾವ ಯಾವ ಆಚರಣೆಗಳನ್ನು ಮಾಡಬಾರ್ದು, ಅದರಿಂದ ನಮಗೆ ದೋಷ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಇವತ್ತು ಶ್ರಾವಣ ಮಾಸದ ಮಹತ್ವವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಶ್ರಾವಣ ಮಾಸಕ್ಕೆ ಮಾಸ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ ಶ್ರೀಧರಃ. ಇಲ್ಲಿ ವಿಷ್ಣು ದೇವರು ಶ್ರೀಧರನಾಗಿ, ಮಹಾಲಕ್ಷ್ಮಿ ಶ್ರೀ ಧನ್ಯಾರೂಪದಲ್ಲಿ ಈ ಶ್ರಾವಣ ಮಾಸಕ್ಕೆ ಅಭಿಮಾನಿ ದೇವತೆಗಳು ಅಂತ ಹೇಳ್ತೇವೆ. ಅದರಲ್ಲೂ ಈ ಸಲ ವಿಶೇಷವಾಗಿ ಶ್ರಾವಣ ಮಾಸ ಆರಂಭ ಆಗ್ತಾ ಇರೋದು ಶುಕ್ರವಾರದಿಂದ. ಅಂದರೆ ಸಾಕ್ಷಾತ್ ನಾವು ಶುಕ್ರವಾರ ದಿವಸ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ತೇವೆ. ಅದಕ್ಕಾಗಿ ಆ ದಿನ ಈ ಶುರು ಆಗೋದೇ ಶ್ರಾವಣ ಮಾಸ ಶುರು ಆಗೋದೇ ಶುಕ್ರವಾರದಿಂದ. ಅದು ಪುಷ್ಯ ನಕ್ಷತ್ರದಲ್ಲಿ ವಜ್ರಯೋಗದಲ್ಲಿ ಶ್ರಾವಣ ಮಾಸ ಆರಂಭ ಆಗ್ತಾ ಇದೆ. ಅದಕ್ಕಾಗಿ ಈ ಸಲ ಬಹಳಷ್ಟು ಶುಭ ಯೋಗಗಳನ್ನ ಶ್ರಾವಣ ಮಾಸ ತರ್ತಾ ಇದೆ. ಶ್ರಾವಣ ಮಾಸದಲ್ಲಿ ಸರಿಯಾಗಿ ಆಚರಣೆಯನ್ನು ಮಾಡಿದ್ದೇ ಆದರೆ ನಮ್ಮ ಎಲ್ಲ ಸಂಕಟಗಳು ದೂರ ಆಗ್ತದೆ. ಈಗ ಶ್ರಾವಣ ಮಾಸದಲ್ಲಿ ಯಾವ ಯಾವ ಆಚರಣೆಯನ್ನು ಮಾಡಬೇಕು, ಏನೇನು ದಾನಗಳನ್ನು ಕೊಡಬೇಕು, ಅದರಿಂದ ಯಾವ ಶುಭ ಫಲಗಳನ್ನು ನಾವು ಪಡಿತೀವಿ ಅನ್ನೋದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿ ಶ್ರೀ ಧನ್ಯಾರೂಪದಿಂದ ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾಳಂತೆ. ಅದಕ್ಕಾಗಿ ಶ್ರಾವಣ ಮಾಸಕ್ಕೆ ಅಭಿಮಾನಿ ದೇವತೆ ಸಾಕ್ಷಾತ್ ವಿಷ್ಣು ದೇವರು ಶ್ರೀಧರ ನಾಮಕ. ಅದಕ್ಕಾಗಿ ಲಕ್ಷ್ಮೀ ಸಹಿತ ವಿಷ್ಣು ದೇವರ ಪ್ರೀತಿಗಾಗಿ ಧರ್ಮಗಳನ್ನು ಈ ಶ್ರಾವಣ ಮಾಸದಲ್ಲಿ ಆಚರಣೆಯನ್ನು ಮಾಡಬೇಕು. ಪ್ರಾಣಿ ಹತ್ಯೆ ಮಾಡಬಾರ್ದು, ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ಸೂರ್ಯ ಕರ್ಕರಾಶಿಯನ್ನು ಪ್ರವೇಶ ಮಾಡ್ತಾನೆ. ಕರ್ಕರಾಶಿಯಲ್ಲಿ ಸೂರ್ಯ ಇದ್ದಾಗ ಕೇಶಕರ್ತನ ಮಾಡಬಾರ್ದು. ಈ ಶ್ರಾವಣ ಮಾಸದಲ್ಲಿ ಕೂದಲನ್ನು ಕಟ್ ಮಾಡಿಕೊಳ್ಬಾರ್ದು. ಅದರಿಂದ ಸಂಕಟಗಳಿಗೆ ಒಳಗಾಗ್ತೇವೆ, ದೋಷಗಳು ಪ್ರಾಪ್ತಿಯಾಗ್ತದೆ, ವಿದ್ಯಾರ್ಥಿಗಳಿಗೆ ಅಲ್ಪಾಯುಷ್ಯಗಳಾಗ್ತವೆ. ಅಂದರೆ ಮಕ್ಕಳಿಗೆ ಕೇಶಕರ್ತನ ಮಾಡಿಸಿದರೆ, ಗಂಡಸರು ಕೇಶಕರ್ಸ ಕರ್ತನ ಮಾಡಿಸ್ಕೊಂಡ್ರೆ ಆಯುಷ್ಯ ಕಂಟಕಗಳು ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಸೂರ್ಯ ಕರ್ಕಾಟಕ ರಾಶಿಯಲ್ಲಿ ಇದ್ದಾಗ ಕೇಶಕರ್ತನ ಮಾಡಬಾರ್ದು, ಕ್ಷೌರ ನಿಷಿದ್ಧ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ಗೃಹಸ್ಥರು ಸೂರ್ಯ ಕುಂಭ ಮತ್ತು ಕರ್ಕ ಧನು ರಾಶಿಯಲ್ಲಿ ಇದ್ದಾಗಲೂ ಸಹ ತದ ತಲೆ ಕೂದಲನ್ನಾಗಿರ್ಬೋದು, ಮೈಮೇಲಿನ ಕೂದಲುಗಳನ್ನಾಗಿರ್ಬೋದು ಕತ್ತರಿಸಿದರೆ ಯಮನು ಅವರನ್ನು ಪಿತೃಗಳಿಗೆ ಉಣಿಸ್ತಾನಂತೆ. ಅದಕ್ಕಾಗಿ ಸುಮಂತ ಋಷಿಗಳು ಹೇಳ್ತಾರೆ, ಸೂರ್ಯ ಕುಂಭ, ಕರ್ಕಾಟಕ, ಧನು ರಾಶಿಗಳಲ್ಲಿದ್ದಾಗ ತಲೆ ಕೂದಲನ್ನು ಅಥವಾ ಮೈಮೇಲಿರುವಂಥ ಕೆಲವೊಂದು ಕೂದಲುಗಳನ್ನು ತಕ್ಕೊಳ್ಳುವಂಥ ಕೆಲಸವನ್ನು ಮಾಡುವವರು ಮಾಡಬಾರ್ದು. ಈ ಶ್ರಾವಣ ಮಾಸಕ್ಕೆ ಬಹಳಷ್ಟು ಮಹತ್ವ ಯಾಕೆ ಕೊಡ್ತಾರೆ ಅಂದರೆ, ಮಹಾಲಕ್ಷ್ಮಿಯ ಜನನ ಆಗಿದ್ದು ಈ ಶ್ರಾವಣ ಮಾಸದಲ್ಲಿ. ಶ್ರಾವಣ ಮಾಸದಲ್ಲಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಮಧ್ಯರಾತ್ರಿಯಲ್ಲಿ ಭಗವಂತ ಶ್ರೀಹರಿ ಜನನ ಆಯಿತು. ಸಮುದ್ರ ಮಂಥನ ಮಾಡಿದ್ದು ಕೂಡ ಈ ಶ್ರಾವಣ ಮಾಸದಲ್ಲಿ ಅತ್ಯಂತ ಶುಭವನ್ನು ತರುವಂಥ ಈ ಮಾಸಕ್ಕೆ ಶ್ರಾವಣ ಮಾಸ ಅಂತ ಯಾಕೆ ಹೆಸರು ಬಂತು ಅಂದರೆ, ಪೂರ್ಣಿಮೆ ದಿವಸ ಅಂದರೆ ಹುಣ್ಣಿಮೆಯ ದಿವಸ ಶ್ರವಣ ನಕ್ಷತ್ರ ಬರಬೇಕು. ಅದಕ್ಕಾಗಿ ಈ ಶ್ರಾ ಈ ಮಾಸಕ್ಕೆ ಶ್ರಾವಣ ಮಾಸ ಅಂಥೇಳಿ ಕರೀತಾರೆ. ಈ ಶ್ರಾವಣ ಮಾಸದಲ್ಲಿ ಒಂದೂ ದಿನವೂ ಕೂಡ ವ್ರತಶೂನ್ಯವಾಗಿಲ್ಲ. ಪ್ರತಿಯೊಂದು ತಿಥಿ ಕೂಡ ಅಷ್ಟೇ ಮಹತ್ವದ, ಪ್ರತಿಯೊಂದು ವಾರಕ್ಕೂ ಕೂಡ ಅಷ್ಟೊಂದು ಮಹತ್ವದ. ಶ್ರಾವಣ ಮಾಸದಲ್ಲಿ ಒಂದಿಲ್ಲ ಒಂದು ವ್ರತಗಳು ದಿನಾ ಇದ್ದೇ ಇರ್ತದ, ಹೋಮ ಹವನಗಳಿರ್ತದ. ಈ ಶ್ರಾವಣ ಮಾಸದಲ್ಲಿ ಮಾಡಿದಂಥ ಪೂಜಾ ಪುನಸ್ಕಾರಗಳು ಲಕ್ಷಾವರ್ತಿ ಫಲವನ್ನು ಕೊಡ್ತದೆ. ಅದಕ್ಕಾಗಿ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ದೇವರನ್ನು ಲಕ್ಷ್ಮೀ ನಾರಾಯಣ ಪೂಜೆ ಅಂತಂದು ಅಂದರೆ ಸತ್ಯನಾರಾಯಣ ಪೂಜೆಯನ್ನು ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿ ಆಗ್ತದ ಅಂಥೇಳಿ. ಯಾಕೆ ಈ ಸತ್ಯನಾರಾಯಣ ಪೂಜೆಗೆ ಇಷ್ಟೊಂದು ಮಹತ್ವದ ಅಂತಂದರೆ, ವಿಷ್ಣು ಪುರಾಣದಲ್ಲಿ ಬರುವ ಹಾಗೆ ಸಾಕ್ಷಾತ್ ವಿಷ್ಣು ದೇವರು ಹೇಳ್ತಾ ಇದ್ದಾರೆ, ಈ ಏನು ಶ್ರಾವಣ ಮಾಸದಲ್ಲಿ ಸೂರ್ಯ ಕರ್ಕರಾಶಿಯನ್ನು ಪ್ರವೇಶ ಮಾಡ್ತಾನೋ, ಸೂರ್ಯ ಅಂದರೆ ನಮಗೆ ಸೂರ್ಯ ಚಂದ್ರ ಇಬ್ಬರು ಹಗಲು ರಾತ್ರಿಗೆ ಅಧಿಪತಿಗಳಾಗಿದ್ದಾರೆ. ಸೂರ್ಯ ಕರ್ಕರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಕರ್ಕ ಸಂಕ್ರಾಂತಿ ಅಂತ ಹೇಳ್ತೀವಿ. ನಂತರ ಸಿಂಹರಾಶಿ. ಸೂರ್ಯ ಚಂದ್ರ ಇಬ್ಬರು ನನ್ನ ಕಣ್ಣುಗಳು ಅಂಥೇಳಿ ಸಾಕ್ಷಾತ್ ವಿಷ್ಣು ದೇವರು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಶ್ರಾವಣ ಮಾಸದಲ್ಲಿ ಮಾಡುವಂಥ ಕರ್ಕ ಸಂಕ್ರಾಂತಿ, ಸಿಂಹ ಸಂಕ್ರಾಂತಿಯಲ್ಲಿ ಮಾಡುವಂಥ ಪೂಜಾ ವಿಧಾನಗಳು ಪೂರ್ಣ ದೃಷ್ಟಿ, ನನ್ನ ಪೂರ್ಣ ದೃಷ್ಟಿ ಅವ್ರಿಗೆ ಬೀಳ್ತದ. ಅದಕ್ಕಾಗಿ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ದೇವರ ಸ್ಮರಣೆ ಆರಾಧನೆ ಮಾಡೋದು ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಅದಕ್ಕಾಗಿ ಈ ಒಂದು ಈ ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿ ಸಹಿತ ವಿಷ್ಣು ದೇವರ ಆರಾಧನೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಶ್ರಾವಣ ಮಾಸದಲ್ಲಿ ಮಾಡುವಂಥ ರುದ್ರಾಭಿಷೇಕ, ಗಾಯತ್ರಿ ಮಂತ್ರದ ಜಪ, ಪ್ರದಕ್ಷಿಣೆ, ನಮಸ್ಕಾರಗಳು, ವೇದ ಪಾರಾಯಣ, ಪುರುಷ ಸೂಕ್ತ, ಈ ರೀತಿಯಾಗಿ ಏನು ಶ್ರಾವಣ ಮಾಸದಲ್ಲಿ ಮಾಡುವಂಥ ಪ್ರತಿಯೊಂದು ಹೋಮ ಹವನ ಜಪ ತಪಗಳು ಲಕ್ಷಾವರ್ತಿ ಫಲವನ್ನು ತಂದು ಕೊಡ್ತದೆ ಅಂಥೇಳಿ. ಈ ಶ್ರಾವಣದಲ್ಲಿ ಏನೇನು ಆಚರಣೆಯನ್ನು ಮಾಡ್ತಾರೆ, ಪ್ರತಿಯೊಂದು ತಿಥಿಗೂ ಒಂದೊಂದು ಪೂಜೆ ಪುನಸ್ಕಾರ ಇರ್ತದ, ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ವಾರಕ್ಕೂ ಅಷ್ಟೇ ಮಹತ್ವದ. ಈ ವಾರದಲ್ಲಿ ಸೋಮವಾರ, ಶ್ರಾವಣ ಸೋಮವಾರ ರೋಟಕ ವ್ರತ. ಶ್ರಾವಣ ಸೋಮವಾರ ದಿವಸ ಅನನ್ಯವಾಗಿ ನಾವು ಶಿವನ ಆರಾಧನೆಯನ್ನು ಮಾಡಬೇಕು. ಆ ದಿನ ರುದ್ರಾಭಿಷೇಕ ಮಾಡಬೇಕು. ಶಿವನಿಗೆ ಇಷ್ಟವಾದ ತಿಲ ಅಕ್ಷತೆಯನ್ನು ಏರಿಸಿ ಹೋಳಿಗೆ ಮೊಸರನ್ನು ನೈವೇದ್ಯ ಅತ್ಯಂತ ಶ್ರೇಷ್ಠ. ಸೋಮವಾರ ವ್ರತವನ್ನು ಮಾಡೋದ್ರಿಂದ ದಾರಿದ್ರ್ಯ ಎಲ್ಲವೂ ದೂರ ಆಗ್ತದೆ. ಅದಕ್ಕಾಗಿ ಕುಬೇರನು ಕೂಡ ಈ ಶ್ರಾವಣ ಮಾಸದಲ್ಲಿ ಶಿವನನ್ನು ಒಲಿಸ್ಕೊಂಡಿದ್ದು ಶ್ರಾವಣ ಸೋಮವಾರ ಮಾಡಿ. ನಂತರ ಮಂಗಳವಾರ ಮಂಗಳವಾರ ಮಂಗಳಗೌರಿ ವ್ರತ. ಮಂಗಳಗೌರಿ ವ್ರತವನ್ನು ಮಾಡೋದ್ರಿಂದ ಮುತ್ತೈದಿ ಭಾಗ್ಯ ಅಧಿಕವಾಗ್ತದೆ. ಮಂಗಳವಾರ ಅದಲ್ಲಿ ಈ ಶ್ರಾವಣದಲ್ಲಿ ಬರುವ ಬರುವಂತಹ ಮಂಗಳವಾರಕ್ಕೆ ಮಂಗಳಗೌರಿ ವ್ರತ ಬಹಳಷ್ಟು ಶ್ರೇಷ್ಠ ಫಲವನ್ನು ತಂದುಕೊಡುವಂಥದ್ದು. ಬುಧ ಮತ್ತು ಗುರುವಾರ ಬುಧ ಬೃಹಸ್ಪತಿ ವಾರ ಅಂತಲೇ ಕರೀತಾರೆ. ಬುಧ ಬೃಹಸ್ಪತಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಬಹಳಷ್ಟು ಜನರಿಗೆ ರಂಗೋಲಿ ಹಾಕಿ ಬುಧ ಬೃಹಸ್ಪತಿ ಆರಾ ಆರಾಧನೆ ಮಾಡೋದ್ರಿಂದ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ಶುಕ್ರವಾರ ಜೀವಂತಿಕಾ ಗೌರಿ ಅಂತ ಹೇಳ್ತೇವೆ. ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಗೌರಿ ರೂಪದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೇವೆ. ಸಂಪತ್ತನ್ನು ಕೊಡುವಂಥ ಸಂಪತ್ತು ಗೌರಿ ಪೂಜೆ ಶುಕ್ರವಾರ ಗೌರಿ ವ್ರತ, ಮಹಾಲಕ್ಷ್ಮಿ ವ್ರತ ಅಂತಲೇ ಹೆಸರು ಪಡೆದದ. ಶನಿವಾರ ಸಂಪತ್ತು ಶನಿವಾರ ಅಂಥೇಳಿ ಆ ದಿನ ಕೂಡ ಮಹಾಲಕ್ಷ್ಮಿ ಆರಾಧನೆ ಮಾಡ್ತೇವೆ. ಅಷ್ಟೇ ಅಲ್ಲ, ಆ ದಿನ ವಿಶೇಷವಾಗಿ ಹನುಮಂತ ದೇವರನ್ನು, ನರಸಿಂಹ ದೇವರನ್ನು ಅಷ್ಟೇ ಅಲ್ಲ, ಶನೈಶ್ಚರ ದೇವರನ್ನು ಕೂಡ ಕೂಡ ಆರಾಧನೆ ಮಾಡೋದ್ರಿಂದ ಈ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷ ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಈ ರೀತಿಯಾಗಿ ವಾರದ ವ್ರತಗಳನ್ನು ಹೇಳಿದೆ. ಇನ್ನು ಶ್ರಾವಣ ಮಾಸದಲ್ಲಿ ಬರುವಂಥ ತಿಥಿಗಳಿಗೆ ಎಷ್ಟೊಂದು ಮಹತ್ವದ, ಪ್ರತಿಯೊಂದು ತಿಥಿಗೂ ಅದರದ್ದೇ ಆದ ಮಹತ್ವದ ಹೇಳ್ತಾ ಹೋಗ್ತೀನಿ ನೋಡ್ರಿ. ಶ್ರಾವಣ ಮಾಸದ ಪ್ರಥಮ ಅಂದ್ರೆ ಪಾಡ್ಯ ತಿಥಿಗೆ ಆ ದಿನ ಶ್ರಾವಣ ಮಾಸ ಆರಂಭ ದಿನ, ದ್ವಿತೀಯ ದಿವಸ ಔದುಂಬರ ಪೂಜೆ, ಶುದ್ಧ ತೃತೀಯ ದಿವಸ ಗೌರಿ ವ್ರತ, ಚತುರ್ಥಿ ದಿವಸ ದುರ್ವಾ ಗಣಪತಿ ಪೂಜೆಯನ್ನು ಮಾಡ್ತೇವೆ. ಶ್ರಾವಣ ಮಾಸದ ಪಂಚಮಿ ದಿವಸ ನಾಗದೇವತೆಗಳಿಗೆ ಅತ್ಯಂತ ಪ್ರಶಸ್ತವಾದ ದಿನ. ಆ ದಿವಸ ನಾಗದೇವರ ಪ್ರೀತಿಗಾಗಿ ಪೂಜೆಯನ್ನು ಮಾಡ್ತೇವೆ, ನಾಗರ ಪಂಚಮಿ ಆಚರಣೆಯನ್ನು ಮಾಡ್ತೇವೆ. ಶಂ ಷಷ್ಠಿ ದಿವಸ ಸೌಪಾದನ ವ್ರತ ಅಂತ ಹೇಳ್ತೇವೆ. ಸಪ್ತಮಿ ದಿನ ಶೀತಲಾ ವ್ರತ, ಅಷ್ಟಮಿ ದಿವಸ ಮತ್ತು ಚತುರ್ದಶಿ ದಿವಸ ದೇವ ಅಂದರೆ ಎಲ್ಲೆಲ್ಲಿ ದೇ ದೊಡ್ಡ ದೊಡ್ಡ ದೇವಸ್ಥಾನಗಳಿರ್ತದೋ ಅಲ್ಲಿ ಅಷ್ಟಮಿ ಮತ್ತು ಚತುರ್ದಶಿ ದಿವಸ ದೇವಿಗೆ ಪವಿತ್ರಾರೋಪಣವನ್ನು ಮಾಡ್ತಾರೆ. ಶುಕ್ಲ ಪಕ್ಷದ ನವಮಿ ಮತ್ತು ಕೃಷ್ಣ ಪಕ್ಷದ ನವಮಿ ನಕ್ತವ್ರತ ಅಂಥೇಳಿ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಮುಂದೆ ಹೋಗ್ತಾ ನಂಗೆ ಸಮಯ ಇದ್ದರೆ ಅವನ್ನೆಲ್ಲವನ್ನ ಬೇರೆ ಬೇರೆಯಾಗಿ ತಿಳಿಸ್ಕೊಡ್ತೀನಂತ. ಇನ್ನು ಶುಕ್ಲ ಪಕ್ಷದ ದಶಮಿ ಆಶಾವ್ರತ ಅಂತ ಹೇಳ್ತಾರೆ. ಈ ಆಶಾವ್ರತವನ್ನು ಮಾಡೋದ್ರಿಂದ ದಾರಿದ್ರ್ಯ ದೂರ ಆಗ್ತದಂಥೇಳಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ದ್ವಾದಶಿ ಏನು ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿವಸ ವ್ರತವನ್ನು ಆಶಾವ್ರತ ಅಂತ ಹೇಳ್ತಾರೆ. ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಶ್ರಾವಣ ಶುಕ್ಲ ದ್ವಾದಶಿ ಶ್ರೀಹರಿಗೆ ಪವಿತ್ರಾರೋಪಣವನ್ನು ಮಾಡ್ತಾರೆ. ಆ ದಿನ ಶ್ರೀಧರ ನಾಮಕ ಶ್ರೀಹರಿಯನ್ನು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಪೌರ್ಣಿಮೆ ದಿವಸ ಉಪಕರ್ಮ ಇರ್ತದೆ, ರಕ್ಷಾಬಂಧನ ಇರ್ತದೆ. ಇನ್ನು ಹುಣ್ಣಿಮೆ ದಿವಸ ವಿಶೇಷವಾಗಿ ಉಪಕರ್ಮ, ರಕ್ಷಾಬಂಧನ, ಶ್ರಾವಣಿ ಕರ್ಮವನ್ನು ಮಾಡಬೇಕು. ಯಾರಿಗೆ ಸರ್ಪದೋಷ ಆದನೋ ಅವರು ಸರ್ಪ ಬಲಿಯನ್ನು ಮಾಡಿಸ್ಬೇಕು. ಅವತ್ತು ಹಯಗ್ರೀವ ಅವತಾರ ಮಾಡಿದ ದಿನ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಇನ್ನು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ, ಸಂಕಷ್ಟ ಚತುರ್ಥಿ, ಶ್ರಾವಣ ಚತುರ್ಥಿ, ವಾರ್ಷಿಕಿ ವರದ ಸಿದ್ಧಿವಿನಾಯಕ ವ್ರತ ಅಂತ ಹೇಳ್ತೇವೆ. ಇನ್ನು ಕೃಷ್ಣಾಷ್ಟಮಿ ವಿಶೇಷವಾಗಿ ಸಾಕ್ಷಾತ್ ಭಗವಂತ ಭೂಮಿಗೆ ಅವತಾರ ಮಾಡಿದ ದಿನ. ಆ ದಿನ ಎಂಥವರಿದ್ದರೂ ಕೂಡ ಕೃಷ್ಣಾಷ್ಟಮಿ ಆಚರಣೆಯನ್ನು ಮಾಡಬೇಕು. ಇನ್ನು ಕೊನೆಯ ತಿಥಿ ಅಮಾವಾಸ್ಯೆ ಪಿಟೋರಿ, ಬೆನಕನ ಅಮಾವಾಸ್ಯೆ ಪಿಟೋರಿ ಗೌರಿ ವ್ರತ ಅಂಥೇಳಿ ಆ ದಿನ ವಿಶೇಷ ದರ್ಬೆಯನ್ನು ಸಂಗ್ರಹ ಮಾಡಲಿಕ್ಕೆ ಅದು ವಿಶೇಷ ದಿನ ಅಂಥೇಳಿ. ಈ ರೀತಿಯಾಗಿ ಶ್ರಾವಣ ಮಾಸ ಎಷ್ಟೊಂದು ಮಹತ್ವವನ್ನು ಪಡೆದದಂದ್ರೆ ಪ್ರತಿ ವಾರ ಕೂಡ ನಮಗೆ ಒಂದು ದಿನವೂ ಕೂಡ ಖಾಲಿ ಇರುವುದಿಲ್ಲ. ಪ್ರತಿದಿನ ಪ್ರತಿ ಹಬ್ಬ ಕೂಡ ನಮಗೆ ವಿಶೇಷ ಫಲವನ್ನು ತಂದುಕೊಡುವಂಥದ್ದು. ಇನ್ನು ಹೆಣ್ಣು ಮಕ್ಕಳು ಶ್ರಾವಣ ಮಾಸದಲ್ಲಿ ಕೈಯಿಂದ ಬಳೆಯನ್ನು ತೆಗಿಬಾರ್ದು. ಅದಕ್ಕಾಗಿ ನಮ್ಮ ಕಡೆ ಏನು ಮಾಡ್ತಾರೆ, ಪಂಚಮಿ ಹತ್ ಹಬ್ಬ ಹತ್ತಿರ ಬಂತಂದರೆ ಹೆಣ್ಣು ಮಕ್ಕಳನ್ನ ಕರೆದು ಕೈ ಬಳೆಯನ್ನು ಹಾಕಿಸ್ತಾರೆ. ಹೆಣ್ಣು ಮಕ್ಕಳಿಗೆ ಉಡಿಯನ್ನು ಅಂದರೆ ಪ್ರತಿ ಅಂಥ ಕುಟುಂಬ ಇದ್ದರೂ ಸಹಿತ ಮನೆಯ ಹೆಣ್ಣು ಮಕ್ಕಳನ್ನು ಕರೆದಕ್ಕೂ ಕರೆದು ಅವರಿಗೆ ಸೀರೆ, ಕಾಯಿ, ತೆಂಗಿನಕಾಯಿ ಅದೆಲ್ಲನ ಹಾಕಿ ಉಡಿಯನ್ನು ತುಂಬಿ ಹೆಣ್ಣು ಮಕ್ಕಳಿಗೆ ಸಂತೋಷವಾಗಿ ಅವ್ರ ಮನೆಗೆ ಕೊಟ್ಟು ಕಳಿಸ್ತಾರೆ. ಅದಕ್ಕಾಗಿ ಶ್ರಾವಣ ಮಾಸ ಬರುವಕ್ಕಿಂತ ಮುಂಚೆಯೇ ಬಳೆಯನ್ನು ಹೆಣ್ಣು ಮಕ್ಕಳು ಇಟ್ಕೊಳ್ಬೇಕು. ಶ್ರಾವಣ ಮಾಸ ಬಂದ ಮೇಲೆ ಕೈಯಿಂದ ಬಳೆಯನ್ನು ತೆಗಿಬಾರ್ದು, ಮುತ್ತೈದೆತನಕ್ಕೆ ಧಕ್ಕೆ ಬರ್ತದ ಅಂಥೇಳಿ ಮನೆಯಲ್ಲಿ ಬಳೆಗಳು ಹೆಚ್ಚಬಾರ್ದು. ಶ್ರಾವಣ ಮಾಸ ಗೌರಿ ಕೂತಾಗ ಬಳೆಯನ್ನು ಹೆಚ್ಚಬಾರ್ದು. ಇನ್ನು ಕೂದಲುಗಳನ್ನು ಕ ಹೆಣ್ಣು ಮಕ್ಕಳು ಸಹ ಶ್ರಾವಣ ಮಾಸದಲ್ಲಿ ಕೂದಲವನ್ನು ಕಟ್ ಮಾಡ್ಕೊಳ್ಳೋದು ಮಾಡಬಾರ್ದು. ಮಕ್ಕಳಿಗೂ ಸಹ ಶ್ರಾವಣ ಮಾ ಯಾರೇ ಗಂಡಸರಾಗಿರ್ಬೋದು ಹೆಣ್ಮಕ್ಕಳಾಗಿರ್ಬೋದು ಶ್ರಾವಣ ಮಾಸದಲ್ಲಿ ಕೇಶ ಕರ್ತನ ಅಂದರೆ ಕೂದಲನ್ನು ಕಟ್ ಮಾಡ್ಕೊಳ್ಳೋದು ನಿಷಿದ್ಧ ಅಂಥೇಳಿ. ಯಾಕಂದರೆ ನೋಡ್ರಿ, ಮಾಡುವಂಥ ಅಪದ್ಧ ಕರ್ಮಗಳಿಗೆ ಅದರದ್ದೇ ಆದ ಕ್ರಿಯೆಗೆ ಕ್ರಿಯೆಗೆ ತಕ್ಕ ಫಲಗಳು ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಮಾಡಬಾರ್ದನ್ನು ಮಾಡಿದರೆ ಆಗಬಾರ್ದು ಆಗುತ್ತೆ. ಈಗ ಎಷ್ಟೋ ಮನುಷ್ಯರು ಆರಾಮವಾಗಿದ್ದ ಮನುಷ್ಯನ ಆಯುಷ್ಯಕ್ಕೆ ಕುಣ್ ಕಂಟಕ ಯಾಕೆ ಬರ್ಲಿಕ್ಕತ್ತದಂದ್ರೆ ಮಾಡಬಾರ್ದನ್ನು ಮಾಡಿ ನಮ್ಮ ಆಯುಷ್ಯಕ್ಕೆ ನಾವೇ ಇವತ್ತು ಕಂಟಕಗಳನ್ನ ತಂದುಕೊಳ್ತಾ ಇದ್ದೇವೆ. ಇನ್ನು ಈ ಶ್ರಾವಣ ಮಾಸದಲ್ಲಿ ಲಕ್ಷ ಪೂಜಾ ವ್ರತ ಹೇಳ್ತೇವೆ, ಮೌನ ವ್ರತ ಅಂತ ಹೇಳ್ತೇವೆ. ವಿಶೇಷವಾಗಿ ಸೂರ್ಯನಿಗೆ ರವಿವಾರ ಪೂಜೆ ಅಂತ ಕೂಡ ಮಾಡ್ತೇವೆ. ಮಂಗಳವಾರ ದಿವಸ ಗೌರಿ ಪೂಜೆ ಅಷ್ಟೇ ಅಲ್ಲ, ದುರ್ಗಾ ಪೂಜೆಯನ್ನು ಮಾಡ್ತೇವೆ. ದುರ್ಗಾ ನಮಸ್ಕಾರ, ದುರ್ಗಾ ಪೂಜೆಯನ್ನು ಮಾಡೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಮನೆಯಲ್ಲಿ ಯಾವುದೇ ದೋಷ ಇದ್ದರೂ ಕೂಡ ಅವೆಲ್ಲವೂ ಪರಿಹಾರ ಆಗ್ತದೆ ಅಂಥೇಳಿ. ಇನ್ನು ಶ್ರಾವಣ ಮಾಸದಲ್ಲಿ ಬರುವಂಥ ಎಲ್ಲ ಹಬ್ಬಗಳನ್ನ ಹೇಳ್ಕೊಟ್ಟೇನಿ. ಒಂದೊಂದೇ ಹಬ್ಬಗಳನ್ನ ವಿಶೇಷವಾಗಿ ಸಂಕಲ್ಪಪೂರ್ವಕ ತಿಳಿಸ್ಕೊಡ್ತೀನಿ. ಈ ಹಬ್ಬಗಳನ್ನೆಲ್ಲ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಆಚರಣೆಯನ್ನು ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.